Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವರ್ಷದಿಂದ ತಾವು ಒಂದೇ ಒಂದು ಪದ ಜಾಸ್ತಿ ಎಲ್ಲ ಮಾಧ್ಯಮದಲ್ಲಿ ಕೇಳ್ತಾ ಇದ್ರಿ, ಅದು ಏಳನೇ ವೇತನ ಆಯೋಗ, ಏಳನೇ ವೇತನ ಆಯೋಗ. ಈಗ ಅದಕ್ಕೆ ಸಂಬಂಧಪಟ್ಟ ಮತ್ತೊಂದು ಅಪ್ಡೇಟ್ ಇದೀಗ ತಾನೇ ಲಭ್ಯವಾಗಿದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಿಮಗೆ ಹೊಸ ಹೊಸ ಅಪ್ಡೇಟ್ಗಳು ಸಿಗ್ತಾ ಇರ್ತವೆ. ಜೊತೆಗೆ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಪ್ರತಿದಿನ 2 ಬಾರಿ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಸದ್ಯ ಜಾರಿಯಲ್ಲಿರುವ ಏಳನೇ ವೇತನ ಆಯೋಗದ 10 ವರ್ಷ ಕಾಲಾವಧಿ 2026ರ ಜನವರಿಗೆ ಮುಗಿಯುತ್ತದೆ. 8ನೇ ವೇತನ ಆಯೋಗ ಈಗಾಗಲೇ ರಚನೆ ಆಗಲಿ ಎಂದು ವಿವಿಧ ಸಂಘಟನೆಗಳು ಒತ್ತಾಯಿಸಿವೆ. ವರದಿಗಳ ಪ್ರಕಾರ ಮುಂದಿನ ವರ್ಷ ಆಯೋಗ ರಚನೆಯಾಗಬಹುದು. 2026ರ ಜನವರಿಯಿಂದ ಅದರ ಶಿಫಾರಸುಗಳು ಜಾರಿಗೆ ಬರಬಹುದು. ಕನಿಷ್ಠ ವೇತನ ಹೆಚ್ಚಳ ಮತ್ತು DA ಲೆಕ್ಕಾಚಾರ ಬದಲಾಗುವ ನಿರೀಕ್ಷೆಗಳಿವೆ. ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಈಗ 8ನೇ ವೇತನ ಆಯೋಗವನ್ನು ಎದುರು ನೋಡುತ್ತಿದ್ದಾರೆ. 2016ರಲ್ಲಿ ರಚನೆಯಾದ 7ನೇ ವೇತನ ಆಯೋಗದ ನಿಗದಿತ 10 ವರ್ಷದ ಅವಧಿ ಮುಗಿಯುತ್ತಾ ಬರುತ್ತಿದೆ. 2026ರ ಜನವರಿಗೆ ಅದರ ಅವಧಿ ಮುಗಿಯುತ್ತದೆ. ಈ ಹಿನ್ನೆಲೆಯಲ್ಲಿ 8ನೇ ವೇತನ ಆಯೋಗ ರಚನೆ ಯಾವಾಗ ಆಗಬಹುದು, ಅದರ ಶಿಫಾರಸುಗಳು ಯಾವಾಗ ಆರಂಭವಾಗಬಹುದು ಇತ್ಯಾದಿ ಕುತೂಹಲ ಎಲ್ಲರ ಮನೆ ಮಾಡಿದೆ. ಕೇಂದ್ರ ಸರ್ಕಾರ ಪ್ರತಿ 10 ವರ್ಷಕ್ಕೊಮ್ಮೆ ವೇತನ ಆಯೋಗ ಬದಲಿಸುತ್ತಾ ಹೋಗುತ್ತದೆ. 7ನೇ ವೇತನ ಆಯೋಗ 2014ರಲ್ಲಿ ರಚನೆಯಾಗಿತ್ತು. ಅದರ ಶಿಫಾರಸುಗಳ ಅನ್ವಯ ಆಗತೊಡಗಿದ್ದ 2016ರ ಜನವರಿಯಿಂದ 8ನೇ ವೇತನ ಆಯೋಗ 2024ರಲ್ಲೇ ಆರಂಭವಾಗಬಹುದು. ಕೆಲ ವರದಿಗಳ ಪ್ರಕಾರ ಮುಂದಿನ ವರ್ಷ ಆಯೋಗದ ರಚನೆ ಆಗಬಹುದು. ಇದು ಮಾಡುವ ಶಿಫಾರಸುಗಳು 2026ರಿಂದ ಜಾರಿಗೆ ಬರಲಿವೆ. ಉದ್ಯೋಗಿಗಳ ಒಕ್ಕೂಟಗಳು 8ನೇ ವೇತನ ಆಯೋಗ ಈಗಲೇ ರಚನೆಯಾಗಲಿ ಎಂದು ಒತ್ತಾಯ ಮಾಡುತ್ತಿವೆ. ಈ ಸಂಬಂಧ ಇತ್ತೀಚೆಗೆ ಕೇಂದ್ರ ಸಚಿವ ಸಂಪುಟ ಕಾರ್ಯದರ್ಶಿಯವರನ್ನು ಭೇಟಿ ಕೂಡ ಮಾಡಿ ವಿನಂತಿಸಿಕೊಳ್ಳಲಾಗಿತ್ತು. 2026 ಇನ್ನೂ ದೂರ ಇರುವುದರಿಂದ ಈಗಲೇ ಆಯೋಗ ರಚನೆ ಮಾಡುವುದು ಅಪ್ರಸ್ತುತ ಎನ್ನುವಂಥ ಅಭಿಪ್ರಾಯ ಸಹ ಕಾರ್ಯದರ್ಶಿಗಳು ನೀಡಿದ್ದಾರೆನ್ನಲಾಗಿದೆ. 8ನೇ ವೇತನ ಆಯೋಗ ರಚನೆಯಾದರೆ ಸಂಬಳ ಎಷ್ಟಾಗಬಹುದು? ಈಗಿನ 7ನೇ ವೇತನ ಆಯೋಗವು ಕೇಂದ್ರ ಸರ್ಕಾರಿ ನೌಕರರ ಸಂಬಳವನ್ನು 23%ರಷ್ಟು ಹೆಚ್ಚಿಸಿದೆ. ಆದರೆ ಹಿಂದಿನ ವೇತನ ಆಯೋಗ 6ನೇದು ಮಾಡಿದ ಹೆಚ್ಚಳಕ್ಕೆ ಹೋಲಿಸಿದರೆ ಅದು ಕಡಿಮೆ. 8ನೇ ವೇತನ ಆಯೋಗದಿಂದ ಬಹಳಷ್ಟು ನಿರೀಕ್ಷೆಗಳಿವೆ. ಅದರಲ್ಲಿ ಪ್ರಮುಖವಾದುದು ಕನಿಷ್ಠ ವೇತನದ ಹೆಚ್ಚಳ. ಸದ್ಯ ಕನಿಷ್ಠ ವೇತನ 18,000 ರೂಪಾಯಿ ಇದೆ. ಇದನ್ನು 34,500 ರೂಪಾಯಿಗೆ ಹೆಚ್ಚಿಸುವ ಸಾಧ್ಯತೆ ಇದೆ ಎನ್ನಲಾಗಿದೆ. DA ಲೆಕ್ಕಾಚಾರ ವಿಧಾನ ಬದಲಾಗಬಹುದೇ? ಹೌದು, ಹಣದುಬ್ಬರವನ್ನು ಸರಿದೂಗಿಸಲು ಉದ್ಯೋಗಿಗಳಿಗೆ ನೀಡಲಾಗುವ ತುಟ್ಟಿ ಭತ್ಯೆ ಹಾಗೂ ಪಿಂಚಣಿದಾರರಿಗೆ ನೀಡುವ ತುಟ್ಟಿ ಪರಿಹಾರದ ಮೊತ್ತವನ್ನು ಲೆಕ್ಕ ಮಾಡುವ ಸೂತ್ರ ಬದಲಾಯಿಸುವ ಸಾಧ್ಯತೆ ಇದೆ. ಸದ್ಯ 7ನೇ ವೇತನ ಆಯೋಗ ನಿಗದಿ ಮಾಡಿದ ಸೂತ್ರದ ಪ್ರಕಾರ DA ಮತ್ತು DR ಅನ್ನು ಲೆಕ್ಕ ಮಾಡಲಾಗ್ತಿದೆ. DA ಲೆಕ್ಕದ ಸೂತ್ರದಲ್ಲಿ ಬಳಸಲಾಗುವ ಹಣದುಬ್ಬರದಲ್ಲಿ ಆಹಾರ ವಸ್ತುಗಳ ಹಣದುಬ್ಬರವನ್ನು ಒಳಗೊಳ್ಳಲಾಗಿರುತ್ತದೆ. ಬಜೆಟ್ ಸಂದರ್ಭದಲ್ಲಿ ಬಿಡುಗಡೆಯಾದ ಆರ್ಥಿಕ ಸಮೀಕ್ಷೆ ವರದಿಯಲ್ಲಿ ಹಣದುಬ್ಬರವನ್ನು ಹಣದುಬ್ಬರದ ಲೆಕ್ಕಕ್ಕೆ ಜೋಡಿಸಬಾರದು ಎನ್ನುವ ಸಲಹೆ ನೀಡಿತ್ತು. ಹೀಗಾಗಿ 8ನೇ ವೇತನ ಆಯೋಗವು DA ಮತ್ತು DR ಲೆಕ್ಕಕ್ಕೆ ಸೂತ್ರವನ್ನು ಬದಲಿಸುವ ಸಾಧ್ಯತೆ ಇದೆ. ಹಾಗೇನಾದರೂ ಆದಲ್ಲಿ DA ಮತ್ತು DR ಏರಿಕೆ ಮೊದಲಿಗಿಂತಲೂ ಕಡಿಮೆ ಪ್ರಮಾಣದಲ್ಲಿ ಆಗಬಹುದು ಎಂದು ಹೇಳಲಾಗುತ್ತಿದೆ.